ಆ ಸಾಡಿ ಸಾತ್ ವ್ಯಾಪಾರ ಬ್ಯಾಡ ನನಗೆ. ಸಾಡಿ ಸಾತ್ ಬರ್ತೈತಿ ಅದು ಒಟ್ಟ ಬ್ಯಾಡ ನನಗೆ. ಏ ಹಂಗ ಬೇಡ, ಹಂಗ ಬೇಡ, ಹಂಗ ಬೇಡ,
ಹಂಗ ಬೇಡ ಅಲ್ಲ ಹೋಗ ಮಾನೈತಿ ಇಲ್ಲಿ ರೊಕ್ಕ ಹಾಕು.
ಏ ದೊಡ್ಡದಲ್ಲ ಅದ. ಎಲಿ ಕೊಡುದಿಲ್ಲ ನೀನ್ ಎಲಿ ತುಂಬಾ
ಹೇಳ ಅಂತ ಸರಳ ಹೇಳಪ್ಪ.
ಸರಳ ಇಲ್ಲ, ಸರಳ ಇಲ್ಲ. ಆಯ್ತು.
ಮತ್ತೊಬ್ರು ಗುಣಿಸ್ಬೇಡ.
ಇಲ್ಲ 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 ಹೋಗು, ಇಲ್ಲ ಹೋಗು.
ಮಾನ ಹೇಳಪ್ಪ. ಮತ್ತೆ ಈಗ
ಹೆಂಗಾರ ಮೂವತ್ತೈದು ಹಿಡಿದಿಲ್ಲ.
ಗೊಡ್ಡ ಮಾರ್ತಾನ ಗೊಡ್ಡ.
ಹಂಗ ಮಾಡ್ಬೇಡ್ರಿ, ಹಂಗ ಮಾಡ್ಬೇಡ್ರಿ.
ನಿನ್ನ ಮನಸ್ಸಿತ್ತು ಒಯ್, ನಿನ್ನ ಮನಸ್ಸಿಗೆ ಬೇಡ. ನಿನಗ ನನಗ ಐತೆ ಬಡ್ಡಿಂದ.
ನಮ್ಗೆ ಗೊತ್ತ.
ಏ ಹೋಗಿ ಹೇಳಿ ಬರಕ ಒಟ್ಟ.
ಬೇಡ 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 ಬಾ, ಹೇಳು.
ಏ ಹೇಳಿ ಬರ್ಬೇಕು, ಹೇಳಿ ಬರ್ಬೇಕು.
ಇಲ್ಲೇ ಬಾ, ಇಲ್ಲಿ ಬಾ.
ಮೂವತ್ತೆಂಟು.
तुम्हें करसो
ನಡುವು ವ್ಯಾಪಾರ ಮಾಡ್ಸಿದ್ರಿ.
वो करिए.
ಚಾಕ ಒಂದು ಶಂಬರ್ ದೋನ್ಶೆ ಕೊಟ್ಟು ತಗೊಳ್ಳಿ.
ಓನ್ ಹೇಳ ತುಜ ಮಾಲೂಮ್ नहीं हुआ. ए ಕೊಡ್ಬೇಡ ಲೋಟ್ ಕೊಡ್ಬೇಡ.
ಬೋಲ್ತೀರಮ್ಮ.
ಹಚ್ಚ ಹಣಿಗಲ್ಲಿ ನೋಡ್ರಿ ನೀವು
ದೊಡ್ಡ ಬಂಗಾರ ಕೊಟ್ಟಂಗ ನೀ ನನಗ.
ಸಾಡಿ ಸಾತ್ ಒಟ್ಟ ಬ್ಯಾಡ ನೋಡು. ನಿನ್ ಸಲ್ತಿ ಹೋಗ್ಲಿ ಹುಡುಗ ಹತ್ ನನ್ನ. ಏ ಎರಡು ಮ- ಹೌದ್ರಿ. ಈಗ ನಿಂದ ತಿಳಿದೈತಿ ಅಪ್ಪ.
ಹೇಳ್ಬಿಡತ್ತ.
ತಿಳಿದೈತಿ ಹಂಗ ನಡೀದಿಲ್ಲ.
ನೀ ಹೇಳ್ಬಿಡತ್ತ.
ಇಲ್ಲ, ಅದ್ ನನಗೆ
ಹೇಳಪ್ಪ. ಮತ್ತೆ ಈಗ
ಇಲ್ಲ ಇಲ್ಲ ಇಲ್ಲ, ನಾ ಹಾಕೋದಿಲ್ಲ, ಅವ್ರು ಹಾಕವ್ರ.
ಹೇಳೋ ಜಾಸ್ತಿ ರೊಕ್ಕ ಹಾಕು.
ಆ ಜಾತಿಗೆ ಗುಂಡೆ ಎತ್ತ ಕೊಡೋದು ಅವ್ರ.
ಹೇಳ್ಬಿಡ.
ಇಲ್ಲ ಇಲ್ಲ, ಸಾಡಿ ಸಾತ್ ಸಾಡಿ ಸಾತ್ ಒಟ್ಟ ಬ್ಯಾಡ.
ಹೋಯ್ತಿ ಅಡ್ಕೊಂಬಂದಿ.
ಅನ್ನ ಕತ್ತಿಲ್ಲ.
ನೋಡಗಾರ ಇಲ್ಲಿ ನೋಡು ನೋಡು ಬೇಕಾದ್ರೆ ನೋಡು ಒಯ್ಯಿ, ಬೇಕಾದ್ರೆ ಎಮ್ಮೆ ಒಯ್ಯಿ. ಕೊಡ್ಬೇಕಂತ ನಾನು ನಿನಗೆ ಹೇಳ್ದೆ ನೋಡು.
ಮತ್ ಸಭೆ ಅಂದ್ರೆ ಎಲ್ಲಿ ಹೋಗ್ರಿ?
ಮತ್ತೆ ಏನ್ ಸಭ ಏನ್ ನಾ ನಾ ನಾಲ್ಕು ಸಾವಿರ ಹೇಳತ್ತೀನಿ, ನೀವು ಸಾವಿರ ಹೇಳತ್ತಿ.
ಹೋಗ್ ಹಚ್ಚೋಗ್.
ಮತ್ತೆ ಹೇಳ.
ಹಚ್ಚಿ ಬಿಡೋಗ್. ಇಲ್ಲ ಇಲ್ಲ.
ಇಲ್ಲ ಹೇಳ ಮಾಲತಿ ಹೇಳ್ಬಿಡ ಹೇಳಿ.
ಒಟ್ಟ ಇಲ್ಲ.
ಹೇಳ ಇದು ಇದು ಬೇರೆ ಜಾತಿ ತಿಳಿದ ನಿನಗೇನು ಗೊತ್ತಾ? ಕಾಸನ ಹೇಳ, ನೀ ಭಾಳ ಮುಚ್ಚಿದ ಮಾಡ್ತಿ ಅಪ್ಪಾರ.
ಕರೆ ಅಲ್ಲಿ ಮಾ-
ಏ, ಹೇಳೋ ಮಾರ ಬಂಗಾರ ಮಾನವ ಯಾಕೆ ಕೊಡ್ತೀನಿ ಹೇಳ್ತಲ್ಲೋ, ಸುಮ್ಮ ಗುದ್ದಾಡ್ಬೇಡ, ಹೇಳ್ಬಿಡ.
ಬೇಡ, ಮ್ಯಾಲೆ ಎಂಟ್ನೂರು ಕೊಟ್ಟು ಹೋಗ.
ಹೋಗು ಅವ್ನು ಎಂಟ್ನೂರ ಮುನ್ನೂರ ನಾ ಕೋಳಿ ವ್ಯಾಪಾರ ಮಾಡಿದ ಅಂತ ಹಿಡಿ. ಸರಿ ವ್ಯಾಪಾರ ಹೇಳ್ತಾನೆ ಹೇಳ.
ಇಲ್ಲ ಇಲ್ಲ, ಸಾಡಿ ಸಾತ್ ಹೋ ಮಾರ್ರೆ.
ಸಾಡೆ ಸಾತ್ ಇಲ್ಲ ವ್ಯಾಪಾರ, ಸಾಡೆ ಸಾತ್ ಇಲ್ಲ ಫರ್ಕ್ ಐತೆ ವ್ಯಾಪಾರ.
ಎಲ್ಲಿ ಹೋಗೋ ಮಾರಾಯ?
ಇಲ್ಲ ಹೇಳೋ ಕಾಕ ಮಾಲತಿ ಹೇಳ್ಬಿಡ. ಹೇಳು ಕಾಕ, ನೀ
ಇಲ್ಲ ಇಲ್ಲ.
ಇಲ್ಲ ಹೇಳ, ಕಳ್ಕೊಂಡು ನಿಮ್ಮ ಮತ್ತ ಉಳಿಸ್ಬಾರ್ದು ನೋಡು. ಸುಮ್ಮ. ಹೇಳ ಅಂತದ. ತೋ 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 ಅಂತ ವ್ಯಾಪಾರ ಹೇಳ್ತಾರೆ.
ಇಲ್ಲ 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 ಇಲ್ಲ.
ಹೇಳ.
ಹೌದು.
ಹಾ, ಹೇಳ.
ಹಾ?
ಹಾ, ಹೇಳ. ಒಮ್ಮೆ ಹೇಳ್ಬಿಡ್ದ.
ಒಮ್ಮೆ.
ಹಾ ಹೇಳ. ಹೇಳ್ಕೋ.
ಹಿರಿಯರ್ ಮುಗೀತ್ರಿ?
ಹಾ ಕೊಟ್ಟರಲ್ಲ.
ಯಾವ ಜಾತ್ರೆ ಅದ?
ಇದ ಮೆಂಡ.
ಮೆಂಡ ರೀ. ಎಷ್ಟಕ್ಕೆ ಮುಗೀತ್ರಿ ವ್ಯವಹಾರ?
ಒಂದು ಕಮ್ಮ ಐವತ್ತು.
ಒಂದು ಕಡಿಮೆ ಅದು.
ಏಳು ಲೀಟ್ರ್ ಹಾಲು.
ಏಳು ಲೀಟ್ರ್ ಹಾಲು.
ಹಿಂಬಾಲ್ ಹೆಣಗಾರ.
ಹಾಂ ಹಾಂ. ಇಳ್ದು ಎಷ್ಟು ದಿನ ಆತ್ರ ಅದ?
ಎರಡೂವರೆ ತಿಂಗಳು ಆತ್ರಲ್ಲ.
ಎರಡೂವರೆ ತಿಂಗಳು ರೀ. ಆಯ್ತು ಆಯ್ತು. ಮೆಂಡ ರೀ?
ಹಾ ಮೆಂಡ ಅಂತಾರ.
ಹೊಸ ಜಾತಿ ಏನ್ರಿ ಅದು?
ಹಾ.
ಎಷ್ಟು ಲೀಟ್ರ್ ಹಾಲು ಅಂದ್ರಿ?
ಏಳು ಏಳು ಐತಿ, ಏಳು.
ಏಳು.
ಪೂರ ತಗೊಂಡವ್ರ ಹಿರಿಯರ.
ಈಗ ನೂರು ನೋಟ್ ಒಂದು ಕೊಟ್ಟನ. ಯಾಕ್ರಿ ಅಪ್ಪ ನಮ್ಮನ್ನೆಲ್ಲ ಫೋಟೋ ಹೊಡ್ಯಾಕತ್ತೀರಿ?
ಇಲ್ಲಿ ನೀವು ಮಾತಾಡ್ರಿ, ಮಾತಾಡ್ರಿ ಮಾತಾಡ್ರಿ.
ಇದೆಲ್ಲ ನಿಂದ ನಂದ ಬೇರೆ ಹೋದೈತಿ ಫೇಸ್ಬುಕ್ದಾಗ. ನಮ್ಮ ನೀ ಏನಾರ ಬೇರೆ ತಿಳಿದಿ, ಬೀದ ಬೇರೆ ಐತಿ. ನೀ ಏನೋ ಪೈಲ್ ಏನೋ ಲಾಡಿ ಮಾಡಿದತ್ತ ಅವೆಲ್ಲ.
ಒಳ್ಳೆ ನೋಡಿಲ್ಲ, ಇಲ್ಲಿ ಎಲ್ಲ ಅಡ್ಡಾಡಿ ಮೊನ್ನೆ ಹತ್ತು ಹತ್ತು ದಿವಸ ಅಡ್ಡಾಡಿ ಬಂದ ಅಲ್ಲಿ ಫೋಟೋ ಹೊಡೆದು ನಮ್ಮನ್ನ ಬಿಟ್ಟಿಲ್ಲ.
ಯಾವ್ರಿ ಹಿರಿಯರ? ಬಗರ್ನಾಡ್ರಿ. ವ್ಯವಹಾರ ಆತ್ರಿ?
ಹಾಗೆ
ಆಗೈತ್ರಿ. ಒಂದು ಕಡಿಮೆ ಐವತ್ತಕ್ಕೆ ತೊಗೊಂಡ್ರಿ?
ಏ ಅದು ಇಟ್ಕೊ ತಗೊಂಡನೆ ಅಪ್ಪ.
ಹಾಂ,
ಹಾ, ಮತ್ ನೀ ಒಂದ್ ಕಮ್ಮ ಐವತ್ತ ಅಂತ ನೀ ಹಿಡ್ಕೊಂಡು ಕೂತ ನಮ್ಮನ್ನ ಎಲ್ಲಾರು ಕಾಣಿಸಿ ಹಂಗ್ರಿ ಮಾಲಕ್ರ ದೇವ್ರ.
ಇಲ್ಲಿದಾರಲ್ರಿ ಕೊಟ್ಟವ್ರು, ರಾಮಣ್ಣ ಅದಾರ.
ಹೌದು, ನಿಮ್ದು ಯಾವ್ರಿ?
ಇಲ್ಲೇ ನಲ್ಲಾನ ಇಟ್ರಿ.
ನಲ್ಲಾನ ಇಟ್ರಿ.
ಹ್ಞೂ.
ಇಚ್ಕಡೆ ಮಗಳ ಕರ ಅಡ್ಡ ಬಿಡಪ್ಪ ಇದಾಗ ಗಾಡ್ಯಾಗ ಹಿರ್ಕೊಂಬರೋದಾಗ ಮತ್ತು ಸೋಯ ಬಾರ್ದು ಅದು
ನಿಮಗೆ ಎಷ್ಟು ಇಲ್ಲ, ನೀ ಎಷ್ಟು ಕಾಟ ಸಾರ್ ನಿಮ್ ಐತ್ರಿ.
ಕರ ಹಾಲು ಕೊಡತೇನೆ.
ಎಮ್ಮೆ ಬರೀ ಆಸರ್ ಕರ ಆಯ್ತು ನಾ ಅವರ ಬಗ ಹೇಳಿ ಕೊಟ್ಟು ಆರು ಹಿಂಡ್ರಿ ಇಟ್ಕೊ, ಮತ್ತು ಮೂರು ಎಮ್ಮೆ ಹೇರಿ ಕೇಳ್ತೀನಿ ಹೊಳ್ಳೆ ಹೇಳಿ.
ಇಚ್ಕಡೆ ಮಗಳ ಗಾಡ್ಯಾಗ ಅಡ್ಡ ಜಗ್ಗಿ ಜಗ್ಗಿ ಉದ್ದ ಮೂರು ಕರ ಕೈತಿ ಅವನು. ಅದನ್ನ ಇವನು ಎಲ್ಲ ಕೂಡಿ ಮಗಳು ಬರುದ ಊರಿಂದ ಪತ್ತ ಊರಿಂದ ಬರುದ
ಮತ್ತು ನಾ ನೀನು ಅಡ್ಡಾಡೋದು ಹೇಳಿ. ನೀ ಏನ ಈ ಮಣಕಿ ನಿಸಕ್ಕೆ ತಲೆ ಕೆಡಿಸ್ಬೇಡ. ಮೂರು ಮೂರು ಲೀಟ್ರ್ ಹಾಲತ್ ಮನ್ಯಾಗ. ಹಾಂ, ಮತ್ತು ಒಂದು ಕರ ಬಿಟ್ಟ ಉಂಡ್ಕೊ ಹಿಂಡ್ಕೋದೈತಿ.
ಕರೆ ಹೋಗ್ಬಿಡ ಹಾಲು ಚಲೋ ಐತಿ ಹೋದ್ಬಿಡ. ಐದುವರೆ ಲೀಟ್ರ್ ಹಾಲು ಗ್ಯಾರಂಟಿ ಐತಿ ಕರ ಅನ್ಸೋದ.
ಧ್ಯಾನ್ಲೆ ಒಯ್ಲ ನಾ ಏನು ಬೇಡ ಅದ ನನಗೆ. ನಿನ್ಗೆ ಏನು ಹಾಕ ಹಾಸ್ ಮೇ ಎರಡು ಕರ ಐದು ಲೀಟ್ರ್ ಮೇಲ್ಪಟ್ಟು ಹಿಂಡಿ ತುಟ್ವಾ, ಇಲ್ದ್ರೆ ನಮ್ಮೆ ಹೇರ್ ಕಳ್ಸ ಹೊಳ್ಳೆ.
ಇವ್ರಿಗೆ
ಮತ್ತೆ ಇನ್ನೇನು ಹೇಳಮ್ಮವ? ಹಾಂ,
ಅವ್ರು ನಿಮಗೆ ಕೇಳ್ಕೊಂಡ್ರನ? ಹಾಂ
ದುಡ್ಡು ಬೇಡ ಬಿಡ್ನಿ.
ನಮ್ದ ಅವರು ನಮ್ಮವನ ಮಗನ.
ಹಾಂ ಹಾಂ ಅವ್ ಜಾಗನೂರ ಅವ್ರು ನೋಡಿದನ
ಒಳಗೆ ವ್ಯಾಪಾರ ಇಲ್ಲ. ಹಾಂ,
ಮ ಓದ್ಬಿಡದ.
ಅದ್ರ ಪವರ್ ಬೇರೆ ಇದ್ದು ಏನು ಮಾಡೋ. ಹ್ಞೂ,
ಹಿಂಡಿದ್ರಿ ಮನ್ಯಾಗ ಖರ ಐತಿ
ಹಿಂಡಿ. ಹಾಂ, ಮತ್ತು
ಎಲ್ತೈತೆ ಆಗ್ತದೆ.
ಹೇಳಮ್ಮ ನೀನು
ನಾವು ಅಲ್ಲಿಪ್ಪ ಅವು ನಮ್ಮ ಮನೆ ಬಿಡತ್ತಾನ ಅವ ಆಚೆ ಅವ ಬಿಡತ್ತಾನ.
ಯಾವ?
ಆ ಗಂಡೆ ಅದಾನಲ್ಲ ಹುಡುಗ ಅವಾಗ ಈಗ ನಾ ಇವ್ರು ಕೊಟ್ರಲ್ಲ ಹಾಳಾಕ್ ಹೋದ್ ನಮ್ ಕೊಟ್ಟು.
ಹಾಂ ಒಂದು ಸೆವೆನ್
ಹ್ಞೂ.
ಅದನ್ನ ಒಯ್ಮವ.
ಇದು ಯಾರ್ಬಾಟ ಬರಾಕ ಹ್ಞೂ ಅಂದ್ರೆ ಹಿಡ್ಕೊಂಡು ಹೋಗ್ಲಿ.
ಜಿಕ್ಕ ರೇಟ್ ಅದನ್ನ
ಎಷ್ಟು ಚಂದ ಐತಿ, ಏನೈತಿ, ಬದಕೈತಿ. ಇಲ್ಲೇ ಯಾವ ಇಲ್ಲೇ ಮಾರ್ತೀನಿ ತಿನ್ನ ಮಾರ ನಲವತ್ತೈದು ಇಲ್ಲೇ ನಿನಗೆ ಮುಂದೆ ಕೊಡ್ತೀನಿ ಲಾಭ. ಚಮಡ ಮಾಡಿದೆ ಮರ ತೊಗೊಂಡ್ ಬಾ.
ಮೂವತ್ತೈದು
ಐದು ಲೀಟ್ರ್ ಪೂರಾ ತೂಕ ಮಾಡಿ ಒಯ್ಲೆ ಯಪ್ಪ. ಕರ್ಕೊಂಡ್ ಬರಾಕ ಅವ್ರು ನೀನು ಮಾರ್ದವ್ರನ್ನ
ಆತರಪ್ಪ
ಭಾರಿ ಐತಿ ಹೋಗೋದ ಎಮ್ಮೆ.
ಅಟ್ಟ ಅಂದ್ ಬಿಡೋದ, ಮತ್ತೆ ಬೇರೆ ಕಡೆ ಜಾಗ
ದುಬ್ರಾದ ಮ್ಯಾಗ ಹೋಗಿ ಹೋಗ್ಲ.
ಇಲ್ಲ ಇಲ್ಲೇ ಮುಂದನಿಲ್ಲ ಇವ ಅಲ್ಲಿಗೆನೆ.
ಹೆಂಗಾರ ಐತಿ ನಂಬಲ್ಲ.
ಯಪ್ಪ ಹಣಿಗೆ ಹಚ್ಚಿ ಬರಪ್ಪ ಸಾವ್ಕಾರ.
I ಒಟ್ಟ ಭಾಳ ತಗ್ದಿದ್ದಾರೆ ಅವನಿಗೆ. ಇಲ್ಲೇ ನಿನಗೆ ಎರಡು ಸಾವಿರ ರೂಪಾಯಿ ಲಾಭ ಲಾಭ ಮಾಡಿ ನಿನಗೆ ಇಲ್ಲೇ ಎರಡು ಸಾವಿರ ಹೆಸರು ಕೊಡ್ತೀನಿ, ನೀ ಬರ್ತೈತಿ ಗಿರಾಕಿ ಇಲ್ಲೇ ಕರ್ಕೊಂಡ್ ಬರಾಕ ನೀನು.
ಈಗ ಲಾಭ ಬಾಬ ಬೇಡ, ಅದು ಬರ್ಲಿ ಬೇಡ, ಒಟ್ಟೆ ಅನ್ಬೇಡ ಬಿಡಬೇಡ.
ಬಂದು
ಎಲ್ಲ ನೀ ಅರ್ಬ ಅಂದ್ರೆ ಹತ್ತದಲ್ಲ.
ಆ ಬೇಡ ಬೇಡ ಪಾಪ ಹನುಮಾನ್ ಬರ್ತೈತಿ
ಏನು ಅದೇನು ಚಮಡ ಮಾಡಿದೆ ನಾನು?
ಆತು ಹೆಂಗಾರ ಮೂವತ್ತೈದು ಹಿಡಿದೈತಿ.
ಇಲ್ಲ, ಗೊಡ್ಡ ಮಾರ್ತಾನ ನಾನು, ಗೊಡ್ಡ ಮಾರ್ತಾನ.
ಅದ ಏನೈತಿ ಹೋಗಿ ಹೋಗಿ. ಏ ಹಂಗೆ ಮಾಡ್ಬೇಡ್ರಿ.
ಹಂಗೆ ಮಾಡಬೇಡ.
ನಿನ್ನ ಮನಸ್ಸಿತ್ತು ಒಯ್, ನಿನ್ನ ಮನಸ್ಸಿಗೆ ಬೇಡ.
ಏನ
ನಿನಗೆ ನನಗೆ ಐತೆ ಬಡ್ಡಿಂದ ಏನ ಬ್ಯಾಗ್ ಒಂದಕ್ಕ
ಬೈಟಿಂದ ಐತೆ ಅಂತೇಳಿ ಹೇಳಾಕತ್ತೀನಿ.
ಏ ಬಿಡಪ್ಪ, ಬೇಡ ಬೇಡ, ಅವ್ರು ಹೋಗ್ಲಿ ಅವ್ರು ಎಮ್ಮೆ ಹೋಗ್ಲಿ ಅವ್ರಿಗೆ.
ಬ್ಯಾಗ್ ಒಂದಕ್ಕ ಅರ್ಧ ಹಾಂ ಅದನ ಏನ ಅರ್ಬಾಕ ಕೈಲಾಕ ಹೋಯ್ನಿ ಸರಿ ನೀನ
ನೋಡಿ ಕೊಡಕ
ಆ ಎಲ್ಲಿ ಬೇಕಾದ್ರೆ ಹೋಗ್ತಾರೋ ನೀನು ಸಂಬಂಧ ಬಂದಾರ ಹಾಕಿ ಕೊಡೋಗ.
ಯಪ್ಪಂಡ
ಬೇಡ ಬಿಡಪ್ಪ,
ದೂರದಿಂದ ಬಂದಾನು
ಬಡ ಬಡ ಇಲ್ಲ ಇಲ್ಲ ಕೇಳ್ಕೊಂಡ್ ಬರ್ಲಿಕಪ್ಪ.
ಬೇಡ ಬಾಯ್.
ಅರ್ಬಾಕ್ ಹ್ಞೂ ಅಂದ್ರೆ ಕರ ನಿಗಪ್ಪ ಕೊಡ ಚಲ ಸುಮ್ಮನ ಒಂದು ಎಮ್ ಎಲ್ ಅದಾರ.
ಯಾ ಬೇಡಪ್ಪ, ಹಂಗೆ ಮಾಡ ಬೇಡ ಬೇಡ, ಹೆಜ್ಜೆ ಮಾಡಿ ಬೇಡ, ಹೆಜ್ಜೆ ಮಾಡಿ ಕೈಲ ಮೇಲೆ ಸರಿ ಪಾಪ ಪೇಟು ಒದ್ದಾಟಕಪ್ಪ.
ಏ ಯಾದ ಕರ ಬೇಡ ಕರ ಬೇಡ.
ನಿನ್ನೆ ಇಲ್ಲೇ ಬಂದು ನಾವು
ಇಲ್ಲೇ ನಿನಗೆ ಈ ಸದ್ಯ ಎರಡು ಸಾವಿರ ಇಸು ಕೊಡ್ತೀನಿ ಬಂದು ಕರ ಬೇಡ.
ಎಲ್ಲ ನಿನ್ನ ಮ್ಯಾಲೆ ಬಗ್ತಿ ಆಟ ಐತಿದ್ದ ಅವ್ರಗ ಇಲ್ಲಿ ಯಾಕೆ ಬಂದ್ವು?
ಮತ್ತೆ ಇದ್ದಾಗ ನಾವು ಇಲ್ಲಿ ಬಂದು ಕೂತ್ಕೊಪ್ಪ
ಮತ್ತೆ ಅದನ್ನ ಇಲ್ಲ ಗಾಡ್ಯಾಗ ಇಲ್ಲಿ ಕೇಳಿಲ್ಲ, ಈ ಗಾಡ್ಯಾಗನ ಕುತ್ಕೊಂಡ್ ಬಾ ದೋಸ್ತ.
ಹಾಂ ಮತ್ತೆ
ಜಪಾನ ನೀ ರೊಕ್ಕ ಲೆಕ್ಕ ಹಾಕ್ಬೇಡ, ಒಟ್ಟು ನಮ್ಮನ್ನ
ಅಲ್ಲಿ ಅಕ್ಕನ ಮನಿಗೆ ಆಯ್ತು, ಅವಲಕ್ಕಿ ಮಾಡಿ ಎಲ್ಲ ಮಾಡಿ ಅದನ್ನ ನೆನೆಸಿದ.
ರೊಕ್ಕೂ ಐತಿ ಎಲ್ಲ ಐತಿ.
ಮತ್ತ ಅದ ರೊಕ್ಕ ತಗೊಂಡೇನು ಮಾಡಕ್ಕೆ ನೀ ಎಲ್ಲಿದಿ ಅಲ್ಲಿ ಯಾಕೆ ನೆನೆಸಿದವ?
ಸಾಯ್ ಮಾಡ,
ಅಲ್ಲೇ ಪಾಪ ಗಿಡ್ಡ ಅವದಾನ, ಅವ್ನ ಮುಂದೆ ನೆನೆಸಿದ ಅವಲಕ್ಕಿ ಮಾಡ್ಯಾರ ಅವ.
ಸಾಯ್ ಮಾಡ, ಸಾಯ್ ಮಾಡಪ್ಪ, ಸಾಯ್ ಮಾಡ.
ನಲ್ವತ್ತಕ್ಕ ಹಿಡ್ಕೊಂಡು ಇಲ್ಲೇ ನಿನ್ಗೆ ಎರಡು ಸಾವಿರ ಕೊಡ್ತಾನ.
ಯಾ ಬಿಡಪ್ಪ ಹನುಮಂತಪ್ಪ, ಸಭೆಗೆ ಹೇಳ್ಬಿಡ್ದು ಮಾಡ, ಸಭೆ ಸಭೆಗೆ ಹೇಳ್ಬಿಡುದು ಸಭೆಗೆ ಇಲ್ಲ ಮನೆ ಹೇಳಿ ಸಭೆಗೆ ಹೋಗಲ್ಲ.
ಮತ್ತಾಕ ಅಲ್ಲಿ ಅರ್ಬಾಕೈತಿ ತರಾಕ ಏನ ಈಗ ಸುಳಿ ಮಗನ ಇಲ್ಲ ಬಿಡಪ್ಪ,
ದುಬೈ ಡುಬ್ರಾ ಕಡಿಮೆ ಹೇಳಿ ಬಿಡಪ್ಪ.
ಯಾ ಬಿಡ್ರಿ ಹನುಮಂತ ಹೇಳ್ತಾರೆ ಪಾಪ.
ಒಂದು ಕಡಿಮೆ ಓದ್ ಬಿಡೋಗ.
ದೊಡ್ಡ ಮೇಲೆ ಅಂತ ಹಾಂ ಅಜ್ಜಿ ಮಾಡ್ಕೊತ ಬಿಡ.
ಕಮಿಷನ್ ಮ್ಯಾಗಪ್ಪ ಮಗ ಹೆಂಗಪ್ಪ ಹಜರ ನನಗ ಕಮ್ಮಿ ಬೇಡ.
ಅಯ್ಯೋ ಅದ್ರ ಬಳಿ ಮಾಡ್ಬಿಡು ಪಾಪ ಅಂತ ಮನುಷ್ಯರಲ್ಲ. ಹಾಂ ನಾಳೆಗೆ ಅಂತದ್ದು ಅವ್ರು ಅಡ್ಡಿ ಬಡ್ಡಿ ಅವ ಹೊಟ್ಟೆ ಮಾಡ.
ಬಿಡ ಹೇಳಿ ಬಿಡ ಹೇಳಿ ಬಿಡ. ಏ ಅಜ್ಜ ಒಯ್ ಚಲೋ ಆಕೈತಿ ಒಯ್.
ಯಪ್ಪ ರೋಗ ಐತೆ
ಏ ರೊಕ್ಕ ಇಲ್ಲ ಮತ್ತೆ ನಾನೇನ ಅಟ್ಟ
ಈಗ ನೋಡ್ರಿ ನಾಯ್ಕ್ರ ಅವ್ರ ಒಂದು ಕಡಿಮೆ ಅಂದಾರ ತಗೋ, ಅಯ್ಯೋ ನಲ್ವತ್ತು ಅಂತ ತಗೋ.
ಗಪ್ ಚಲೋ ಐತಿ ನಿನ್ನ ಇಶಾಕ
ಈಗ ಆರು ಕಂದಣಿ ಈಗ
ನನಗೆ ಗೊತ್ತೈಪ.
ನಿನ್ನ ಇಶಾಕ ಚಲೋ ಐತೆ.
ನಾ ನಿನ್ನ ಬಿಜಾಪಣ್ಣ ನೀ ನೀ ಬೇಕಾದ್ರೆ ಎಲ್ಲ ಮಾಡ್ಕೋ, ನಾಟಕ ಪೂರ್ತಿಗೆ ನೀ ಹೆಂಗಿದಿ ಅನ್ನೋ ಗೊತ್ತೈತೆ.
ನಾ ಭಾಳ ಕೊಡ ನಲ್ವತ್ತೈದಕ್ಕೆ ಮಾರ್ತಾನ, ನಲ್ವತ್ತೈದಕ್ಕೆ ಮಾರ್ತಾನ. ನಾ ಸುಮ್ಮ ಅಲ್ಲಿಂದ ಯಾಕೆ ನೆನೆಸ್ಬೋದು ಬಂದಾಳ ಅಲ್ಲಿ ಹುಡುಗ ಅಲ್ಲಿಂದ ಬಂದಾನ,
ನಿನ್ನಿಂದ ಅಡ್ಯಾಡ್ದು ಮುಂದೆ ಅಡ್ಯಾಡ್ದು.
ಮುದೋಳದಿಂದ ಪಾಪ ಮಗಳ
ಅಲ್ಲಿಂದ
ಹಾಂ ಬಂದೈತ ಪಾಪ ಮೂರು
ಮತ್ತೆ
ಬಂದಾನ ಅಟ್ ನೆನ್ಸದಾನ.
ಬಂದ
ಅಕ್ಕಿಗೂ ಕೊಡ್ತಾವ ನಾನು ನನಗೂ ನಮಿಗಳು ಎಟ್ಟದು ನನಗೂ ನಮ್ಗೆ ಗೊತ್ತಾಗ
ಗಪ್ಪ ಚಲೋ ಐತಿ ಬಂಗಾರ ಹಂಗೈತಿ. ಓಯ್ ಓಯ್ ಏ ಹೋಗಿ ಹೇಳ್ಬರ್ಕ ಒಟ್ಟ ಒಮ್ಮಿಂದ ಮಾಡಿದೆ.
ಗಪ್ಪ. ಏ ಬೇಡ ಬೇಡ ಬಾ, ಬೇಡ ಬಾ, ಹೇಳುದು ಬೇಡ.
ಏ ಹೇಳ್ಬರ್ಬೇಕು ಹೇಳ್ಬರ್ಬೇಕು
ಇಲ್ಲೇ ಇಲ್ಲೇ ಬಾ, ಇಲ್ಲಿ ಬಾ.
ಹೊಡೆದ ಇಲ್ಲೇ.
ಎರಡು ಕಡಿಮೆ ಎರಡು ನಲ್ವತ್ತು
ಹ್ಞೂ
ನಲ್ವತ್ತು ಬೇಡ ಏನು ಬೇಡ, ಮೂವತ್ತೆಂಟು.
ಹೇಳ್ಬೇಡ ಕೊಡ್ತಾರೆ. ನಾನು ರೊಕ್ಕ ಸಂಗಪ್ಪ ಮಾಡ್ಕೊಂಡು ಹೊಳ ಬೇಡ. ಏ ಕೊಡೋಗ್ರಿ ಹೇಳ್ತೀನಿ. ಹಾಂ ಅಂದನ್ ಬಿಡಿ ಅಂದನ
ಅನ್ನ ಬೇಡ ಬೇಡ
ಅಂದನ ಅಂದನ್ ಬಿಡ್ರಿ ಅಂದನ್. ಅಮ್ಮಿ ಅಡ್ಡಾಡಿ ಹೆಣ್ಣು ನೋಡ್ರಿ ಅಡ್ಡಾಡಿ
ಕರ ಬೇಡ ಕರ ಬೇಡ. ಹೆಣ್ಗಾರ ಐತಿಲ್ಲ
ಹನುಮಂತ ಬಾಯ್ ಮಾಡುವ ಆಕಿ ಹೆಣ್ಮಗಳದಾಳು, ಆಕಿ ನೀನು ಇಬ್ಬರಿಂದ ಒಂದು ಒಂದು
ಏ ಬಾ ಚಲೋ ಆಗಲಿ ಆಕಿಗೆ. ಈ ಇಂಥ ದರ ಯಾವ ಬೇಕಾದ ಹುಡುಕ್ಯಾಡ್ತಾರಲ್ಲ ಅಂತನ ಒಡ್ಡ ಎಮ್ಮೆ ಇದ್ದಂಗ
ಅದನ್ನ ಅಂತ ನಿಂತಲ್ಲಿ ಬಂದಾರ ಅವ್ರ.
ಏಪ್ಪ ನಾವು ಅದನ್ನ ಅಂದ ಮತ್ತೆ ಈಗ ಸುತ್ತ ಇಲ್ಲೆಲ್ಲ ಸುಮ್ಮನೆ ನಾವು ತೋರ್ಗಾಯಿ ಕಟ್ಟ ನೋಡ್ಕೊತ ಬರ್ತು ಬರೋಣ ಬಂದು ನಿನ್ನ ತಲೆ ವ್ಯಾಪಾರ ಯಾವಾಗೆಲ್ಲ
ಹ್ಞೂ ನಿಂತಲ್ಲಿ ಬಂದೈತಿ ಸೊಮ್ಮ ಕಡೆ.
ಗಪ್ಪ ಐತಿ ಚಲೋ ಐತಿ.
ಏ ಹೋಗಪ್ಪ ಸಹಾಯ ಮಾಡೋಗ.
ನಾ ಬೆಕ್ಕೋ ಸ್ವಾಮಿ ಮಾಡ್ತನ ಏನ ಅವನ ಬರ್ತು ಬರಕ್ ಹೇಳ ನೀನು ಬಿಡ್ಸೋಳಿ ಮಗನ. ಏನು
ಮೂವತ್ತ
ಏಪ್ಪ ಹಿಂಗೆ ಮಾಡ್ರಿ ಅತ್ತ. ಯಾಕೆ ತಂಗಿ ನೀನು ಬೇಡ ಬೇಡ, ಎರಡು ಕಡಿಮೆ ಕೊಡೋದು, ಎರಡು ಕಡಿಮೆ ಕೊಡ, ಎರಡು ಕಡಿಮೆ ಮುನ್ನ ಬಟ್ ಹೋಗತ್ತೆ ಏಳಕ್ಕೆ ಎರಡು ಕಡಿಮೆ ಕೊಡೋಕೆ.
ನಾ ಅವ್ರಿಗೆ ಕೊಡ್ಬೇಕಂದ ಆತನ. ಏಳು ಸಾವಿರದ ಎರಡ್ನೂರು ಕೊಂಡಪ್ಪ, ಏಳು ಸಾವಿರ ಎರಡ್ನೂರಕ್ಕ
ಹಾಂ ಬೇಡ ಮಾಡ್ಕೊಡ್ ಮಾಡ್ಕೊಡ್ವಾ.
ತಗೋರಿ ಹಂಗಾರ.
ಏ ಪಾಪ ಹೋಗತ್.
ಇರ್ಲಿ ಬಿಡ.
ನಲ್ವತ್ತಕ್ಕೆ ಮಾರ್ತೇನೆ ರೀ ಸುಮ್ಮ ಯಾವಂದನ.
ಹಾಂ ಅವ ಭಾಳ ಕಾತ ತೋರಿ ಅವ ಪಾಪ ಆಗೋದಾಗಿಲ್ಲ.
ಏ ತಗೋರಿ, ಯಾರು
ಎಲ್ಲ ನಿನ್ನಿಂದ ಅಡ್ಡಾಡ್ತಾರೆ ಪಾಪ, ನಿನ್ನ ಸ್ವಲ್ಪ ಆತಾರ ಅವ್ರು. ಕಟ್ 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 ಕಟ್.
ಏ ಯಾಟ್ಕ ಪಾಪ ಅವ್ನ ರೊಕ್ಕ ಅವ್ನ್ ಕರೆಕ್ಟ್ ಕೊಡ್ಬೇಕ ನೀ ಎಲ್ಯಾರ ಮಂತ.
ಹಾಂ ಇಲ್ಲ ಕಟ್ ಕಟ್
ಅವನ ಮಗ ನೋಡವ, ಮಗ ಮತ್ತ.
ಸರಪ್ಪ ಒಂದು ಸಾವಿರ ತರ ಅಲ್ಲಿ.
ಹಾ
ಇಲ್ಲ ತೊಂದ್ರ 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 ಇಲ್ಲಿ
ಒಂದು ಒಂದು ಸಾವಿರ ಕೊಟ್ಟು ನಾ ಕೊಡ್ತೇನೆ ಮನ್ಯಾಗ.
ಏ ನೋಡ್ಯಾಡ ಬೇಡ.
ತೊಂದ್ರ ತೊಂದ್ರ ಇಲ್ಲಿ
ಹಾಲು ನೋಡ್ಕೊ ಹಾಲ ಇದ ಅವ್ರ ಮನ್ಯಾಗ
ಯಾಟ್ಕ
ತೊಂದ್ರ ಇಲ್ಲಿ
ಅಂತಂದಂಗ ತೊಗೊಂಡು ಬಿಡ ಹದಿನೆಂಟು ತೊಗೊಂಡು
ಹದಿನೆಂಟಕ ಚಲೋ.
ತೊಂದ್ರ ಇಲ್ಲಿ
ಇಲ್ಲ ಇಲ್ಲ.
ಏ ಗಪ್ ಗಪ್ಪ, ಚಾಳ ಬಂದ ನಿಂಗೆ ಡಬಲ್ ಕೊಡ್ತಾನ.
ತೊಗೊಂಡಾರ ತೊಗೊಂಡಾರ ಪಾಪ
ಇರ್ಲಿ ಬಿಡ ಆತ, ಏನು ಇರ್ತೈತಿ ಇರ್ಲಿ ಆತ.
ಹಾ ಅಣ್ಣ, ಹಂಗ ಬಸ್ತರಿ ಮಾಡಕ್ ಹೋಗ್ಬೇಡ.
ನಾ ಮೇಜ್ಕೋತ ನಾ ಮುದುಕಿ ನನಗೆ ಮೇವು ತರಕ್ಕೆ ಇಲ್ಲ ಎಮ್ಮಿ
ಹಂಗಲ್ಲ, ಆ ಬಸ್ತರಿ ಮಾಡಕ್ ನಮ್ಗೆ ಬಸ್ತರಿ ಮಾಡಬೇಡ.
ತೊಗೊಂದ್ರ ಇಲ್ಲೇ ತೊಗೊಂದ್ರ ಪಾಪ. ಆ ಮನೆ ಮನೆ ತೊಗೊಂದ್ರ ಇಲ್ಲೇ ಅವ್ರು.
ಮಸ್ತರ್ ಮಾಡೋದಿಲ್ಲ ಅವ, ಮಸ್ತರ್ ಅಲ್ಲ, ಅವ್ನಿಗೇನು ಗೊತ್ತಾಗೋದ ಅವ್ನಿಗೇನು
ಮುಂದೆ ಮುಂದೆ ಕಟ್ ಮುಂದೆ ಕಟ್.
ಅಲ್ಲಿ ಕಿಂಡಿ ಐತೆ ಅಂತ ಹೇಳ್ತಾರ.
ಗೊತ್ತು ನೋಡ್ಕೊರ. ನಾಲ್ಕು ಮಂದಿ ಕೂತ್ ನಾನು ನೋಡ್ತೀನಿ.
ಏ ಹನುಮಂತಪ್ಪ, ಹಾಂ ಅದನ್ನು ಕರೆ ಪರ ಬಿಟ್ಟು ನೋಡಿ.
ಅಣ್ಣ ಅಣ್ಣ ಹಿಂದ ಶೇರ್ ಮಾಡೋದು ಬೇಡ.
ಅವ ದಿಡ್ ದಿಡ್ ಹೆಣ್ದೈತಿ ಏನ್ ಬಿಡ.
ಹಾಂ, ಯಾಕಂದ್ರೆ ರಾತ್ರಿ ತಂದೇನೆ ಅವ್ರ ಮನ್ಯಾಗ ಮೂರು ಲೀಟರ್ ಹಾಲು ಹಿಂಡಿ ಐತಿ.
ಹೌದ್ರಿ, ಬರ್ರಿ.
ಹಾಂ, ಆಟಿಲ್ಲ ಎಮ್ಮೆ ಹಿಂಡೋದಿಲ್ಲ ಅದ. ನೀ ಕಬ್ಬಿನ ಮಡ್ಡಾನ ಹೋಗಿ ಪಾಪ ಅದಕ್ಕೆ. ಹಾಂ, ಮತ್ತು ನಾ ಈಗ ರಾ ಯಾಕಂದ್ರೆ
ಏ ಒಂದೊಂದು ಲೀಟ್ರ್ ಹಿಂಡಿರ್ತಾರೋ ಸುಳತ ಹನುಮಂತ ಗಪ್ ಬಿಡ ಕೊಡೋ ಸಾರ
ತೋ ನೀನು ನೋಡ್ತೋ ಮರನಿ, ತೋ ತೋ ನೀನು ನೋಡ್ತೋ ಎಲ್ಲಿದ ಅವನು ನಾವು ಮಾಡ್ಕೋತ ಇಲ್ಲಾರ.
ಹೌದು ಸುಳ ಕೊಡತ್ತ ಒಂದು ಸಾವಿರ ಕೊಡೋ ಹೋಗ ಕೊಡು, ಒಂದು ಸಾವಿರ ತರೋ, ಒಂದು ಸಾವಿರ ತರೋ ಕೊಡು, ಕೊಡ್ತೀನಿ ಸುಳ್ಳ ತನಿಖೆ ಬಿಡ
ಹಾಂ, ನಾವೇನು ಹಂಗೆ ಹೇಳಿ ಯಾಕಣ್ಣ, ಯಾಕಂದ್ರೆ ನಾವು ನಮ್ಮ ಅಪ್ಪ ಇದ್ದ ಅಂದ್ರೆ ವ್ಯಾಪಾರ ಐತ್ ಬಿಡು ಒಂದ.
ಬಿಡು ಅತ್ತ ಯಾರ್ಯಾಕ ಒಂದು ಸಾವಿರ ನೀನ ಆಯ್ತು ಅದೇ ಮಾಡ್ತಾ ಇಲ್ಲಿ.
ನಾ ಇಟ್ಟ ಐದ್ನಿ, ಅವ ಅಂತರ ಐತದ. ಸುಮ್ಮ ನಾವು ಹೇಳಿ ಕೇಳಿ ಕೊಡುದ, ನಾಳೆ ಹಂಗಾತು ಹಿಂಗಾತು ಅನ್ನೋದಿಲ್ಲ.
ಅವ್ರ ರಾಜ್ಯ ಅವ್ರ ರಾಜ್ಯ ಕಾರ್ಯಕರ್ತ ವ್ಯಾಪಾರ ನಂದು ಮನೆ ಹೋಗ್ತಾನ ನನ್ನ ದನಗಳು ತಾಯಿ. ಒಂದು ಸಾವಿರ ಒಂದು ಸಾವಿರ ಕೊಡತ್ತ ಅವ ಹಗ್ಗ ಒಂದು ಮನ್ಯಾಗ ಅದ ಬಿಡ ಹಗ್ಗ ಮಗಳ ಈ ಇವ್ರ ಹಗ್ಗ ಇಲ್ಲಿ ಮಡಿ ಮಾಡಿ ಕಡೆ
ನಾ ಹೇಳಿ ನಿನ್ಗೆ, ನಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುತ್ತೆ ಎರಡು ವರ್ಷ ಆತ. ಇಪ್ಪತ್ತೈದು ಸಾವಿರದಾಗ ಎಮ್ಮೆ ತಂದಿನ್ಯಾ, ಅವ ಕೋತಂಬರಿ ವ್ಯಾಪಾರ ಮಾಡಿ ಮಾಡಿ ಲಾಸ್ ಆಗ್ಯಾನ.
ಈಗ ಅವನು
ಹಾನ ಒಟ್ಟು ಎಮ್ಮೆ ಒಯ್ಯಿ ಒಟ್ಟು ಕಮ್ಗೆ ಹಾಕಿ ಮಾಡ್ಕೋದ. ಯಾಕಂದ್ರೆ ನಾನು ಮನ್ಯಾಗ ನಾ ಹಿಂಡಿಲ್ಲ ರಾತ್ರಿ ಜಗಳಾಡಿ ಎಮ್ಮೆ ಹಿಡ್ಕೊಂಡು ಬರ್ಬೇಕಾದ್ರೆ ನಮ್ದ ರಾಮಾಯಣ ಐತದ.
ಏನು ಯಾವತ್ತು ಬಿಡ್ರಿ ಅದು ಹಂಗೆ ತೊಗೊಂಡಿರ್ತಾನೆ ನೋಡ್ರಿ ಮೆಸ್ಕೊಳಕ. ಅವರ ಅಜ್ಜಗಳ ನಾವು ಅಂತಂಬ್ರೆ ಹಂಗೆ ಮೆಸ್ಕೊಳ ತೊಗೊಂಡಿರ್ತಾನೆ.
ಸುಮ್ಮ ಅರೆ ಅಂದ್ರೆ ಬೇಡಾತನ ಕಸ ಬೇಡಾತನ ಇಪ್ಪತ್ತಕ್ಕೆ. ಸುಮ್ಮ ಪಾಪ ಅವ ಯಾಕೆ ಹಿಂಡೈತೆ ಅಂದ್ರೆ ಇದಪ್ಪ.
ಅದಕ್ಕಾಗಿ
ಹಾಂ, ಅರವತ್ತೈದು ಹೇಳ್ತೀರಿ ಈಗ ರೊಕ್ಕನ ಇಲ್ಲತ್ತ, ಇಲ್ಲಲ್ಲ ಇಲ್ಲ ನಾ ಹೆಂಗೆ ಹಿಂಡಕತ್ರಿ ಕೊಡ್ಲೀಗ?
ಕಾಕ ನಾ ಏನು ಹೇಳಿದೆ ಶೂ ವ್ಯಾಪಾರ ನಡ್ದೈತದ ಹಂಗೆ ಹಾಕೈತಣ್ಣ ಯಾವಾರ ಯಾವಾರಲ್ಲ ಅವ ಅದಕ್ಕೆ ನಿನಗೆ ಮೊದಲು ಹೇಳಿನಲ್ಲ ಅದೇ ಇಲ್ಲ ಬಾ ಇದು ಹೇಳ್.
ಹಾಂ, ಮತ್ತು ಅವ್ರವ್ರ ಸಿಂಗಾರ ಅವ್ರೇ ರೀ. ಏ ಆಗಿನಂಗಿಲ್ಲ ರೀ.
ಬರ್ಬಿಡ್ದ ಏ ಹೋತ್ ಬಿಡೋದು ಕಾಲ ಇಂತಂದಿ ರೈತರ ನವ್ನು ಎಮ್ಮಿಗೋಳ ಎತ್ತುಗೋಳ ಆಡುಗೋಳ ಮೆಣಸಿನ್ಕಾಯಿ ಆಕಳ ಎಮ್ಮೆ ಎಲ್ಲಿ.
ಹ್ಞೂ.
ಅಟ್ಟಪ್ಪ ಅದನ್ನ ಏಟು ಒಂದು
ಸಾರು ಕೊಟ್ಟಂಗಿಂದ.
ಚಾ ಕುಡಿಯೋಣ್ರಿ?
ಒಂದು ಲೀಟ್ರ್ ಹಿಂಡಬೇಕು ನಮಗೆ.
ಬಡಿಗೋಡ್ರಿ.
ಬಡಿಗೋಳ್ರಿ.
ಹಾಂ,
ಹಾಂ ಹಾಂ. ಏನು ಹೇಳ್ತೀರಿ ರೇಟ್ ಇದಕ್ಕೆ?
ಎಪ್ಪತ್ತು ರೀ.
ಎಪ್ಪತ್ತು ಸಾವಿರ. ಹ್ಞೂ. ಏನು ಚಕ್ರೋ ಹಾಲು ಐತ್ರ?
ಏ ಇಳ್ಯಾಕೈತಿ.
ಇಳಿಯಾಕೈತ್ರಿ. ಎಷ್ಟನೇ ಸೋಲ್ ರೀ?
ಇದು ಮೂರನೇದು ರೀ.
ಮೂರನೇ ಸೋಲ.
ಹಾಂ
ಹ್ಞೂ ಹ್ಞೂ. ಒಂದ ತಂದ್ರ?
ಹಾಂ ರೀ.
ಏನು ರೀ ನಿಮ್ಮ ಹೆಸ್ರು?
ಕೆಂಪಯ್ಯ ಬಟ್ಟಿ ರೀ.
ಕೆಂಪಯ್ಯ ಬಟ್ಟಿ.
ಬಟ್ಟಿ ರೀ. ಹ್ಞೂ
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಐವತ್ತು ಆಧಾರ ಕೊಡ್ತೀವಿ ರೀ.
ಐವತ್ತು ಸಾವಿರ. ಹಾಂ ಹಾಂ.
ಆತು ರೀ ವ್ಯಾಪಾರ.
ಹಾಂ ಆಗೈತಿ.
ಆತು ರೀ. ಹಾಗೆ ಐವತ್ತಿಗೆ ಆತು ರೀ.
ಎಷ್ಟಕ್ಕಾತ್ರಿ? ಐವತ್ತಕ್ಕೆ.
ನೂರು ಕಮ್ಮಿ, ಒಂದು ಸಾವಿರ ಕಮ್ಮಿ, ಐವತ್ತು ಆತು.
ನಲ್ವತ್ತೊಂಬತ್ತು ಸಾವಿರಕ್ಕೆ ಆತು. ಹಾಂ ಹಾಂ ಹಾಂ.
ಹಾಂ ಹಾಂ
ಯಾರು ತೊಗೊಂಡ್ರಿ? ವ್ಯಾಪಾರಿಗೆ ಯಾರೋ ರೈತರ?
ವ್ಯಾಪಾರಿಗೆ ರೀ.
ವ್ಯಾಪಾರಿಗೆ. ಹಾಂ ಆಯ್ತು.
ಒಂದು ಮೂರು ಗ್ಯಾರಂಟಿ ಕೊಡ್ಬೇಕು.
ನಾ ಯಾವುದೂ ಕೊಡೋದಿಲ್ಲ ಇನ್ನ.
ಕ್ಯಾ ಕರ್ತಿ ಬಾ ಲಗೇದಾಗ ಪನ್ನಿ ಲಗೇದ
ಬೇಕಾದ್ರೆ ತಗೋರಿ, ಬೇಡಾರ ಬಿಡ್ರಿ. ನಾವು ಯಾವುದು ಗ್ಯಾರಂಟಿ ಕೊಡೋದಿಲ್ಲ. ಗುಡ್ಡದ ಮ್ಯಾಗಿನ ಕಲ್ಲು.
ನೋಡ್ರಿ. ನೀವು ಇದ ಫೋಟೋ ನಿಮ್ದ ಹೊರಗಿನ ದೇಶಕ್ಕೆ ಹೋಗಿರಲ್ಲ ನೀವು, ಬರ್ಬೇಕ್ರಿ ಈಗ.
ನಮ್ಮ ಫೋಟೋ ಓಡಾಗಿದ್ರಲ್ಲ, ನಾವ್ಯಾಕೆ ಹೋಗುದು ಹೊರದಿನ ದೇಶ?
ಏ ಏನ್ರಿ ಹೋಗಿ ಬಂದಿಲ್ಲ ನೀವು ಹೊರಗಿನ ದೇಶಕ್ಕೆ?
ಅಲ್ಲಾನ ಮನೆಗೆ ಹೋಗಿ ಬಂದು ಸೌದಿದಾರೆ ಅಲ್ಲಾಗ ಮಕ್ಕಾ ಮದೀನಾಗ ನೀರೇ
ಅದ ಸೌದಿಗೆ ಹೋಗಿರಿಲ್ಲೋ ನೀವು? ನೀವು ಸೌದಿ ಕತಿ ಕ್ಯಾಕತಿ ಕ್ಯಾರ ಹಾಜಿ ಸಾಬ? ಶಂಬರ್ ರೂಪಾಯಿ ತರಿ. ಏ ಐದ್ನೂರು ತರಿ, ಐದ್ನೂರು. ಮಡ್ಡಿ ಮ್ಯಾಗಿನ ಕಲ್ಲು
ಹೇಳಿ ಮೇಲೆ ಹೇಳಿ ಹಚ್
ಹಚ್ಚ ಕಾಕ ಹೇಳ್ತೀನಿ.
ಅವನು ಹೊಟ್ಟೆ
ಮಡ್ಡಿ ಮ್ಯಾಗಿನ ಕಲ್ಲ ಐವತ್ತು ಕೊಟ್ಟೈತಿ ಎಮ್ಮಿ,
ನಡಿ.
ಐವತ್ತು ಕೊಟ್ಟೈತಿ ಎಮ್ಮಿ. ಖಲಾಸ್ ಇಟ್ಕೋ ಕಾಕ. ಈಗ ಗಪ್ ಚೋಡೋ ಬೇರಕ್ಕಿ ಪಕಡ ನೀ ಹಾತ
ಹಾಂ ಹೋಗಿ ಹೋಗಿ ಗಪ್ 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 ಗಪ್ಪಿಗೆ
ಕಾಕ. ಹಸ್ತಿಲ್ಲೋ ಸ್ವಾಮ್ ಮಾಡ್ತಿಲ್ಲೋ? ಆ ಸರಿ ಸರಿ. ಈಗ ಹಚ್ಚಿಲ್ಲಿ ಬೇಡ. ಜಗ್ರಿ ಎಮ್ಮೆ ಜರ ಆ ಕಡೆ.
ನಿಂದ್ರು ಸುಳ್ಳ ನಿಂತಿ ಕೈದಾಗ ಸುಯ್ದು ಬಿದ್ದ दूध आने को छोड़ी मेरे बेटा की मुझ बोलेगा हमें हाजी साहब को लंडी नहीं करना क्या बात।
ಹ್ಮ್
हाँ वो दूध फिर अल्लाह के इसलिए
ದೂದ ಕಾಡ್ರ ದಿಕ್ಕಿ ಜರ ಚಿಚ್ಚಿ ಮೇಕವ ಕಾಡ್ತೀವಿ ಕಾಡ್ತ.
काल है एक चिट्ठी में लाल है मेरे बेटा। हमें देख रहे हाजी साहब को बोला नहीं कर वो नहीं कर
ಬರ್ರಿ ಮಾವ, ಪ್ಯಾಟಿಗೆ ಬಂದ್ರಿ?
ತಗೋರಿ ನೆಟ್ ನೆಟ್ ತಗೋರಿ, ನಮ್ಮ ಮಾಮಂದ ನಾ ನಮ್ಮ ಅಜ್ಜ ಅಂದ ತಗೋರಿ, ನೆಟ್ ತಗೋರಿ.
ಯಾರು ತಗೊಳಗಿದೆಯಲ್ಲ
ಅವ್ ಏ ನೆಟ್ ತಗೋನಿ.
ये ಕೈಗೂ ಆತ್ರಿ
ಏ ಅಡ್ವಾಂಟೇಜ್ ಕರ್ನಿಲ್ಲ ರೀ ವಾ ಬಜಾರ್ ಕಾ
ಈ ಅಡ್ವಾಂಟೇಜ್ ಅಂದ್ರೆ ನಮ್ಗೆ ಗೊತ್ತಾಗೋದಿಲ್ಲ ರೀ.
फिर
ನಮ್ಮ ಹೆಸರು ಬುಡಲಿ ಸಾಬ್ ಮನ್ಸೂರ್ ಸಾಬ್ ರೀ, ಮೂಡಲಗಿ.
खरीदी चोले बा
ಹಾಂ
ವ್ಯಾಪಾರಸ್ಥರ ರೀ?
ನಾವು ದಲಾಲಿ ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ, ಕೊಡಿಸ್ತೀವಿ.
क्या नहीं देता मैं, पहले देता था. देखने का पैसे देने का लेके जाने का कहीं क्या करने का?
ಹಾಂ
हाँ
ಇಲ್ಲ ಇಲ್ಲ ಎಮ್ಮಿ ಹಾಂ ಎಮ್ಮಿ ಎಮ್ಮಿ ವ್ಯಾಪಾರ ಕೊಡಿಸ್ತೀವಿ
ಆ नहीं देता निमती बोल्यात नहीं देणी यार. अरे इसकी माँ का.
ಹಿರಿಯರ್ರಿ
अरे तुम तुम्हें करसो सोंगा वो दिखलानी है.
ನಡುಗು ವ್ಯಾಪಾರ ಮಾಡಿಸೋದ್ರಿ. ಒಂದು ಚಾಕ ಒಂದು ಶಂಬರ್ ದೋನ್ಶೆ ಕೊಟ್ಟರು ತಗೊಳ್ಳಿಕ್ಕೆ ಇಲ್ಲ.
वो करिए ओन है ना तुझे मालूम नहीं हुआ.
ಅವ್ರದ್ದು ನನಗೆ ಗುರ್ತಿಲ್ರಿ,
ए अजा हा चोपा.
ಬೇಬಾ ನಿಬಳ भी लगा उठी हमें क्या भी हो ये कर लेने के सर
हाँ वो लेक जाका अंदर खोगलता गिंचोड बसू ये दुनिया में भी. ए ಕೊಡ್ಬೇಡ ರೋಡ್ ಲೋಟ್ ಕೊಡ್ಬೇಡ.
मैं बोलतू ना वहाँ
ಹಚ್ಚಿಲ್ಲ ಹಚ್ಚ ಹಣಿಗಲ್ಲಿ ಬಾಯ್ಲಿ. ಈ ಕಡೆ ಬಾರೋಪ, ಬಾಯ್ಲಿ ಈ ಕಡೆ ಬಾ, ಇಲ್ಲಿ ಬಾನಿ, ಈ ಕಡೆ ಬಾನಿ, ಈ ಕಡೆ.
ನಮಗ ಗುದ್ದಾಡ್ಕೊಂಡ್
ಈಗ
ಏ ಕ್ಯಾರೇ ಬಾ, ಕ್ಯಾ ಕರಂದ ಬಾ.
ಈ ತಕ್ಕೋರಿ ಬಂದ್ರ ಬಸ್ ರೇ ಬಾ
ಏ ಅಜ್ಜ ಬಾರೋ ಈ ಕಡೆ. ಏ ಕ್ಯಾರ ಕ್ಯಾ ಕರಿ ಕರ್ರಿ ಬೋಲ್ಯಾರ. ಏ ಹಾಯ್ ರೇ ಕ್ಯಾ ಗಾವರ್ತಾ ಬಿ ನೈ ಸ.
क्या घाबरता नहीं मड्डी को बसरा कोण होतं लगेंगे लगा मड्डी को बसरा क्यों सब बसरा
हाँ
ಮಡ್ಡಿ ಮೇಗಿನ ಕಲ್ಲ ಐವತ್ತು ಕೊಟ್ಟೈತಿ,
ए
ಬೇಡ ಮ್ಯಾಲ ಐದ್ನೂರು ಕೊಟ್ಟೈತಿ, ಇಟ್ಕೋ ಈಗ ನೋಡ್ಕೋ ಬರೀ.
ए नको नको नको
ಲೇ ಕ್ಯಾ ಲೌಡ ಕರ
पलंग अभी घंटा
बडदले
भी ए
किंमत नाही काय की उठा क्या
ನಮ್ ಕಿಮ್ಮತ್ತಿಲ್ಲ ಹೇಳ ಒಟ್ಟ
ಯಾರ ಕಿಮ್ಮತ್ತು? ಎಮ್ಮೆ ಕಿಮ್ಮತ್ತ.
ಎಮ್ಮೆ ಕಿಮ್ಮತ್.
ಈಗಿನ ಈಗಿನ ಕಾಲಾಗ ಮನುಷ್ಯರ ಕಿಮ್ಮತ್ತಿಲ್ಲ, ಎಮ್ಮೆಗಳ ಕಿಮ್ಮತ್ತ. ಹಾ ರೈತರು ತಗೋ ಕೊಡ್ಸಾಕತ್ತೀವ್ರಿ.
ಹೋದ್ರ ನಿನಗ ಒಯ್ಲಿ ಕ್ಯಾಪ್ ಹಾಕ್ಯಾರ ಈ ಕಡೆ ನೆಟ್ ಮಾತಾಡ್ ನೋಡಿ.
ಹಾ ಹೋಗ್ಬೇಕು ನಾವು ಎಮ್ಮಿ ತಗೊಳಕ್ತಿದ್ದಪ್ಪ.
ತೂಲಗರ
ನಾ ಒಂದು ಮಾತು ಹೇಳ್ತೀನಿ ಕೇಳ, ರೋಕ್ ರೊಕ್ಕ ಅದಾವ ಎಣಸ್ಕೊಂಡು ಹೋಗ್ಬೇಡ.
ಎಲ್ಲ ರೋಕ ನಾವು ಯಾರಿಗೂ ಯಾರು ಉದ್ರಿ ಇಲ್ಲ.
ಹೋಗಿ ಹಚ್ಚೋಗು.
ಇಲ್ಲ ಇಲ್ಲ
ಏ ಜಾರ ಲೇಖ
ಹಾಜಿ ಸಾಬ ಯಾ ಚೊಲ್ತು ಚೋಡ ಬೋಲ್ತು ಸೋಣಿಯ ತೂ ರಾಬ್ತಾಕಿನಿ
ಲೈರ ಬಿರು ಗತ್ತರ್ದಿ ಅರೆ ಭಾಳ ದುಡ್ತೀನಿ, ಮೂರು ತಾಸು ದುಡ್ದೀನಿ.
तू राबता की नाही होने
ನೀ ಆರ್ ತಾಸ್ ದುಡಿ ಗೊರ್ತೈತಿ ಯಾವಾರ.
ಹಾ
ಈಗ ಮೈ ಹಮಾರ್ ಕಜ್ಜಾ ಚೋಲೆ ಬಾ, ಹಮಾರ ಕಜ್ಜಾ ತಾಲೆ
ಮೈ ಬರುದಿಲ್ಲ, ಹಗ್ಗ ಹಾ ಸಹ ಏನೂ ಇಲ್ಲ.
ಕಾಕಾಗ ರೊಕ್ಕ ಎಣಸ್ಕೊಂಡು ಹೋಗಂತ ಹೇಳಿನ
ए मड्डी बो बसरा नागतानವ
ಹಾ ಹೇಳು ಹೋಗ್
ಹೋಗ, ನಾ ಗಾಡ್ಸಿನ ಅಂತ ಹೇಳಿ ಬಿಡ್ಬೇಕ.
ಗುಡ್ಡದ ಮ್ಯಾಲಿಂದ ಕಲ್ಲಗತ್ತ
ಕಾಕ ಕಾಕ ಇಡಿ ದಾರ ನೋಡು ಬಡ್ಡಿಯ ಏನು ದೇವ್ರು ಮಾಡ್ತಾನ. ಈಗ ನಾ ಬೇಕಾದ ಅನ್ನೋವಲ್ಯಾಗ ಅದು ಐದುನೂರು ರೂಪಾಯಿ ಕಮ್ಮಿ ಕೊಟ್ಟಿದ್ದು ಹೋಗ್ಬಿಟ್ಟು ನಡಿ ಸಾವಿರ ರೂಪಾಯಿ ಎಣಸ್ ಗಪ್ಪ. ಈಗ
देखो ರಾ ಚಿಚ್ಚಾ ದಾತ
ತಗೊಂಡು ಮರ ಹತ್ಕೊ ನೋಡ್ ತಗೋ.
ಈಗ ನನ್ನ ಮಾತು ಕೇಳಿ, ನನ್ನ ಮಾತು ಕೇಳ್ತಪ್ಪ.
ಯಾ ಎಲ್ಲಾರು ಮಾತು ಕೇಳಾಕ ಬಂದು ತಗೋ ನಾವು.
ಜಾಂದ್ರೆ ಪಾಸು ಬಯಸ್ಬೇಕು ಲೇತಾಗಿ ಲೇವ್ರೆ लेवरे हमें लिए तो पैसे तो, तो रोड कार्ड को हमें ना लेने का खोड़ाई ये बच्चे ले कर क्या उन भी धैर्य चौड़िया ले हजार की जाते कि नहीं।
दे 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 ले क्या पाँच सौ क्या दो सौ कम सही कर छोड़ रहा.
हाँ ए छोड़ जाता ಹಿಡ್ ಬಾ ಮ್ಯಾಲ ಕೊಟ್ಟಿದ್ದೆ ಮೇಲೆ ಸಾವಿರ ರೂಪಾಯಿ.
ಅವ್ನು ಕೈ ಕೊಡ.
ನೋ ಮಾರ ಏನ್ ಹೇಳತ್ತು ಏನ್ ಮಾಡ್ತೇವೆ ಒಳ್ಳೆ ಅದನ್ನೇ ವ್ಯವಹಾರ ಮಾಡ್ತೇವೆ.
ನೀವು ಬೇಡಲ್ಲ, ನೀವು ಅಂತಾರ
ಕಡೆ ಹೋದ್ರ ನಾವು ಸಾವಿರ.
ಏ ಅಜ್ಜ, ಏ ಬಾರ ಬಾರ, ಕೊಟ್ಟಿದ್ ಬಿಡು ಒಂದ್ ಮ್ಯಾಲ ಸಾವಿರಕ್ಕ.
ಮ್ಯಾಲ ಸಾವಿರಕ್ಕ ಐವತ್ತು ಸಾವಿರದ ಒಂದ್ ಸಾವಿರ ನಡಿ.
ಇಲ್ಲ ಇಲ್ಲ.
ಐವತ್ತು ಸಾವಿರದ ಒಂದ್ ಸಾವಿರ.
ಮೇ ಆದ್ರೆ ಹಗ್ಗ ತಿಂದ್ರೆ ಆ ಸಗರ.
ನಾವ್ ಏನೂ ಇಲ್ಲ.
ನಡಿ, ಮಂಡಿ ಮೇಲೆ.
ಆಯ್ತು, ಮಡ್ಡಿ ಮ್ಯಾಗಿನ ಕಲ್ ಚೋಟ್ರಿ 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 ಚಲ್ರ. ಕೊಟ್ಟೈತಿ ಹೇಳಿ ನೋಡ್ಕೋ ನೋಡ್ಕೋ, ಕೊಟ್ಟೈತಿ ನೋಡ್ಕೋ.
ರೂಪಾಯಿ ತರಿ, ರೂಪಾಯಿ ರೂಪಾಯಿ ಎಣಿ ಜಮಿ.
ಅಲ್ಲ ಮಲ್ಲಿ ನೋಡ್ಬಾರ್ದ.
ನೋಡ್ರಿ.
ಮಡ್ಡಿ ಮ್ಯಾಗಿನ ಕಲ್ಲ ಅಂದ್ರ ಒಂದ್ ಚೆಕ್ ಕೊಡ್ತಾರೆ, ಎಣಸ್ಬೇಡ ಬೈ ಗಪ್ಪ.
ಬಿಟ್ಟಲ್ರಿ, ಕ್ಯಾ ಕರ್ತಾವ ಜರ್ಜ ಬಿಟ್ಟಲ್ರಿ. ಏ ನೋಡ್ಕೋರಪ್ಪ. ಏ ಕಕ್ಕ, ಏ ಕಕ್ಕ.
ಮೇ ಕೇಳಪ್ಪ.
ಆ?
ಗ್ಯಾರಂಟಿ ಇಲ್ರಿ ಸಾವ್ಕಾರ.
ಗ್ಯಾರಂಟಿ ಇಲ್ಲ ಅಂತ.
ಗ್ಯಾರಂಟಿ ಇಲ್ಲ ಮಂಡಿ ಮೇಲೆ ಮನುಷ್ಯನ ಗ್ಯಾರಂಟಿ ಇಲ್ಲ.
ಎಂ ಬಿ ಎಲ್ಲಿ ಗ್ಯಾರಂಟಿ ಬರ್ಬೇಕ?
ಬಿಡ್ರಿ ಇಟ್ಕೋರಿಗೆ. ನಾವು ಹಳ್ಳಿ ಹೊರಗೆ ಮನೆಗೆ ಹೋಗಿ ಗುರುತಿಲ್ಲ. ನಿಮ್ಗೆ ನಿಮ್ಗೆ ದೇವರು ಚಲೋ ಮಾಡ್ಲಿ.
ನಾಲ್ಕೂವರೆ ಸಾವಿರ ಇಟ್ಟಿದ್ದಿ, ಒಂದ್ ಸಾವಿರ ಅಲ್ಲ. ಓದ್ದಾಂದ ಯೂಟ್ಯೂಬ್ ಮೇ ಬೌಂಡ್ಯಾ ಮಾರ್ಲತ್ತ.
ನಕ್ಕೋರೇ ಬಾ ಓ ಬಿ ಎತ್ತ ಕಮಾತಿಗೋ ಬಿ ಲೇದಾನ ಹಾ ಎತ್ತ ಎತ್ತಿದ್ದಿ ದಲಾಲ್ ಖಾತಿಗೆ ಬೋಲ್ಕೋ.
ಯಾವ ಸಬ್ ಭಯ್ಯ ರೇ ಉಷೇನ.
ಭಯ್ಯ ಭಯ್ಯ ನಿನ್ನ ಹಣಿ ಮಾರಲ್ಲ. ಮಲಿ ಆದ್ರೂ ನಿನಗೆ, ಮೇ ಆದ್ರೂ ನಿನಗೆ. ನಮ್ಮ ರೊಕ್ಕ
ದೇಖ್ ರೇ ದಾದಾ, ದೇಖ್ ರೇ.
ಇವೆಲ್ಲ ವಾಚ್ ಬೀಚ್ ಬೇಚ ಸಾಟ್ಗೆ ಚುಪ್ ಲೈ ರಾಬಣ ರಾಬಿ.
ಕಿಂಡಿ ಹಾಕಕ್ಕ.
ಎಕ್ಕವನಿಗೆ.
ನಮಸ್ಕಾರ ಸಾಕು. ಒಂದ ಮನ್ಯಾಗ ರಗತ್ ಬರಾಕತ್ತೈತ್ರಿ, ಯಾಕೆ ಮುಚ್ಚ ಹೇಳುನು ನೋಡ್ರಿ ಬೇಕಾದ್ರೆ ಮನ್ಯಾಗ ರಗತ್ ಐತಿಲ್ಲೋ? ನೋಡ್ ಬನ್ನಿ ನೀವು, ಒಂದಿಷ್ಟು ಮನೆ ತೆಗೀರಿ.
ತೆಗಿ ತೆಗಿಲಿ.
ತೆಗಿ ತೆಗಿ ತೋರ್ಸು. ಒಂದು ಮನ್ಯಾಗ ಹಾಲು ಬರ್ತಿ, ಅದು ನಿಮ್ಗೆ ತಾಗ್ತ ತೋರ್ಸಲ್ಲಿ. ಹಾ, ಇಲ್ಲಿ ನೋಡ್ರಿ.
ಇರ್ತಲ್ಲಿರ.
ಇಲ್ಲಿ ನೋಡ್ರದ, ಇದು ರಗತ್ ಐತ್ರಿ. ಒಂದ್ ಮನ್ಯಾಗ ಮೂರು ಮಲಿ ಚಲೋ ಅದಾವ, ಅದು ಅವ್ರಿಗೆ ತಾಗತ್ತೆ. ಅವ್ರಿಗೆ ದೇವ್ರು ಚಲೋ ಮಾಡಿ.
ಏ ತರೋಪ, ಎರಡ್ ಸಾವಿರ ತರಿ.
ರೊಕ್ಕ ರೊಕ್ಕ ನಡಿ.
ಎರಡ್ ಸಾವಿರ.
ಶುಂಗು.
ಮಂಡಿ ಎಲ್ಲಿ ಕಿರಿಕಿರಿ ದಾಡಿ ಅದ. हमारा मामू मामू बरोबर दलाल करना कही तो हमारा पावर शन ले अभी बाजार अभी पाँच सौ ला मेरा दियो, मेरा पाँच सौ दियो.
ವ್ಯಾಪಾರಿಗೆ ಅದ. ಅವ್ರ
मामू बरोबर दलाल करना मेरा पावर शन ले.
ನೋಡಿ.
ला पाँच सौ ला उसमें क्या?
ಇದು ಎರಡು ಸಾವಿರ ಕೊಟ್ಟಿರಿ, ಎರಡು ಸಾವಿರ ಕೊಟ್ಟಿರಿ.
हाँ.
ಒಂದ್ ಮಲಿ ಹೋದ್ರು ನಿಮ್ದ, ನಾಲ್ಕು ಮಲಿ ಹೋದ್ರು ನಿಮ್ದ. ಹಾಲು ಚಲೋ ಆಗ್ಲಿ.
ಅವಾರಿ.
ಉಲ್ಟಾ ವ್ಯಾಪಾರ.
ಹೌದು.
ಆತ್ ಮುಗೀತಿ ಯಾವಾರ ಈಗ. ಹಾ.
ಐವತ್ ಸಾವಿರದ ಒಂದ್ ಕಿರಿ.
ಐವತ್ತು ಸಾವಿರದ ಒಂದು.
ಒಂದ್ ಸಾವಿರ ರೂಪಾಯಿ ಹೊಟ್ಟಿಗೆ.
ಮಡ್ಡಿ ಮ್ಯಾಗಿನ ಕಲ್ಲ ಆತ್ರಿ.
ಮೇಲೆ ಕಲ್ಲ.
ಆಯ್ತು.
ಅವ್ರಿಗೆ ಚಲೋ ಆಗ್ಲಿ.
ಆಗ್ಲಿ ಆಗ್ಲಿ, ಆಕೈತಿ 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 ಆಕೈತಿ.
ಊರು ಕೊಟ್ಟಿಲ್ಲ ನಾ. ಕರನ್ ಬಿಟ್ಟು ಮತ್ತೆ
ಐತೇನ್ ಮತ್ತೆ ನಮ್ಮ ಮನ್ಯಾಗ ಅಂತ ಮೂರ್ದವ.
ಒಟ್ಟ ಖರ ಮೇಸ ಅನ್ನೋದನ್ನ.
ಹತ್ತು ಸಾವಿರ ಆದ್ರೆ ಮತ್ತೆ ಅಂದ ಬಿಡ್ತೀನಿ ನಾಳೆ.
ಈ ಜಾತಿ ಬೇಕಾ?
ಇದು ಜಾತಿ.
ಹಾಂ, ಜಾತಿ ಮೇಲೆ ಅವು ಇರ್ತಾವ. ಹದಿನಾಡಿ ಅವನೇ ಮಾಡೋದು ತಗೊಂಡ. ಈಗ ಮಾರಿದಿಲ್ಲ, ಹೆಚ್ಚು ಕಡೆ ಮಕ್ಕಳು ಒಂದೈತ್ಲೆ ಮತ್ತು ನಾವು ಐದುರ್ ತಗೋಲ್ಲ. ಹ್ಞೂ.
ಇದು ಯಾವ ಜಾತ್ರೆ?
ಸಾಂಗೋಲ.
ಓರ್ ಸಾಂಗೋಲ ರೀ.
ಸಾಂಗೋಲ ಸಾಂಗೋಲ
ಏನು ಹೇಳ್ತೀರಿ ರೇಟ್ ರೀ?
ಅದಕ್ಕೆ ಅರವತ್ತೈದು.
ಹೌದ್ರಿ. ಹಾಲು ಐತ್ರಿ?
ಹಾಲು ಐತಿ.
ಎಷ್ಟು ಐತ್ರಿ?
ಆರು.
ಆರು. ಮುಂಜಾನೆ ಮೂರು, ಸಂಜೆಗೆ ಮೂರು.
ಹಾಂ
ಹಾಂ ಹಾಂ. ಕರ ಅದ್ರದ್ದು ರೀ.
ಕರ ಐತ್ರಿ.
ಹ್ಞೂ, ಎಷ್ಟನೇ ಸೂಲ್ ರೀ?
ಇದು ಮರ್ತಿಲ್ಲ ರೀ, ಅದು ಮೂರನೇದು.
ಹಾಂ, ಅದು ಮೂರನೇದ್ದು.
ಹ್ಞೂ.
ಇದು ರೀ?
ಇದು ಮರ್ತಿಲ್ಲ.
ಇದ್ರ ಜಾತ್ರೆ?
ಇದು ಸಾಂಗೋಲ, ಅದು ಕರ್ನಾಳಿ. ಹಾಂ, ಇದ್ರದ್ದು ಆರು ಲೀಟರ್ ಗ್ಯಾರಂಟಿ ಐತಿ.
ಅದು ಕರ್ನಾಳಿ.
ನಾವು ಅರವತ್ತೈದು ಐತಿ. ಯಾರು ಹೋಗಪ್ಪ, ಏನು ಅವನು ಎರಡು ಕಾರ್ತಾವ ಮತ್ತು ಕಮ್ಮ ಹಾಕೊಂಡು ಹೋಗಪ್ಪ. ಏನು ಯಾವ್ದು ನೋಡ, ಅವನು ತದ್ರಾಣಿಗೆ ಐತಿ. ಕಟ್ಟನ್
ಇದು ಕರ್ನಾಳ ಏನೋ ರೀ ಈಚೆ ಕಡೆದ?
ಹಾಂ, ಇದು ಕರ್ನಾಟಕ ರೀ.
ಅದಕ್ಕೇನು ರೇಟ್ ರೀ?
ಅರವತ್ತೈದು.
ಅರವತ್ತೈದು. ಹ್ಞೂ, ಚಾಕ್ ಐತೇನು?
ಸಕ್ಕಿಲ್ಲ ರೀ, ಅದು ಹಾಲು ಹ್ಞೂ.
ಹಾಲು ಐತ್ರಿ. ಎಷ್ಟು ರೀ?
ಕರ ಬಿಟ್ಟು ನಿಲ್ಲಂಗಿಲ್ಲ ಸಂತೋಣದ, ಕರ ಬಿಟ್ಟು ನಿಲ್ಲಂಗಿಲ್ಲ, ಕರ ಕುಡ್ಸ್ಕೊಂಡೈತಿ. ಮೂರು ಮೂರು ಹೇಳ್ಯಾರ ನೋಡೇನ. ಬಾ ಕಡೆ ಮುಂದೆ ಬಾ. ಭಾಳ ಹೇಳೋದು ಸಾಡೆ ಉಣ್ಣ ಪಟ್ಟೋದು ಸಾಡೆ ಸಭೆನ. ಹ್ಞೂ, ಅವ್ರದ್ದು ನಿಮ್ದಿದೇನ. ಹಾಂ, ಅರವತ್ತೈದು ಅರವತ್ತೈದು ಇದು ಹೆಣಗಾರ. ಹ್ಞೂ, ಹುಣ್ಸಾಯ್ತ ನೋಡೋದಲ್ಲ. ಕೊಡ್ತೀನಿ. ಬಾರೋ ಮಾವ ಕಡೆ ಬಾಲ, ಇನ್ನೊಂದು ಓದ್ ಬಿಡೋ ಹೋಗೋದು ಕಲಿ ಅಂತದ. ಪರ ಪರ ಬಿಟ್ಟು ನಿಲ್ಲಲ್ಲ ಸಂತು ಮತ್ತ ಎಮ್ಮೆ ತೆಗೀರಿ ನೋಡ್ರಿ ಒಂದು. ಇದು ಹೆಣಗಾರದ ಇಲ್ಲಿ ಐತೆ. ಅಲ್ಲಾಗ ಆರ್ಲಿದ್ರು ಒಯ್ಯ. ಹದಿನೈದು ಸಾಂಗೋಲ ತಂದನ.
ಎರಡನೇದು ಐತದ, ಒಂದನೇದು ಅಂತಾರ. ಸಾಂಗೋಲದ ಇರ್ಬೇಕ್ರ, ಸಾಂಗೋಲದ ಹಂಗಾರೆ.
ಎಮ್ಮೆ ಯಾಕೆ ಬರೋ ಕರ ಮಾರ್ತಿ ಇಪ್ಪತ್ತು ಸಾವಿರ ಅದ ಅಲ್ಲಿ ಹೆಣಗಾರ. ಹಾಂ, ಅದು ತಿಳ್ ತಿಳ್ದ ಮಟ್ಟ ಗುರ್ತ.
ಹೌದ್ರಿ.
ಸಾಕ್ ಬಿಡ್ರಿ.
ಹಾಯ್ ಹಾಯ್ ಚಲೋ ಐತಿ ಮನಕ. ಹಾಂ, ಆರು ಲೀಟ್ರ್ ಐತೆ, ಐದು ಲೀಟ್ರ್ ಗ್ಯಾರಂಟಿ ಐತಿ. ಕರ ಉಣ್ಸ್ಕೊಂಡ. ಹಾಂ, ಸಾಂಗೋಲ ಬೇಕಾದ್ರೆ ಇದನ್ನು ಒಯ್ಯ. ಇದು ಕರ ಐತಿ ಬಲ್ಲ ಹಂಗಾರೆ ಕ್ವಾಣತೆ. ಹಾಂ, ಐತೆ ಯಾಕಂದ್ರೆ ನೀವು ವಯಸ್ಸರದ ಆಗಲ್ದಾರ ಇನ್ನು ಹರಿದಕ್ಕೆ ಬೇಕಂದ್ರೆ ಎಲ್ಲಿ ಸಿಗ್ಬೇಕಾ?